ಒಂದು ಹೆಣ್ಣು ಮಗಳನ್ನ ಕೊಂದು ಪೀಸ್ ಪೀಸ್ ಮಾಡಿ ಮೂವತ್ತು ಪೀಸ್ ಮಾಡಿ ಫ್ರಿಜ್ಜಲ್ಲಿಡ್ತಾರೆ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ ಬರ್ಬರ ಹತ್ಯೆ. ಮುನೇಶ್ವರ ಬ್ಲಾಕ್ನಲ್ಲಿ ಘನ ಘೋರ ಘಟನೆ. ಮಹಿಳೆ ಕೊಲೆ ಮಾಡಿ ಫ್ರಿಜ್ನಲ್ಲಿಟ್ಟಿದ್ದ ಆರೋಪಿ ಮಹಾಲಕ್ಷ್ಮಿ ಆಕೆಯ ಹೆಸರು. ಮೃತದೇಹವನ್ನು ಮೂವತ್ತು ಪೀಸ್ ಮಾಡಿದ್ದ. ಸೆಪ್ಟೆಂಬರ್ ಎರಡರಂದು ಮಹಿಳೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಅವತ್ತೇ ಮಹಿಳೆಯನ್ನ ಕೊಲೆ ಮಾಡಿರುವ ಶಂಕೆ. ಬಹುತೇಕ ಕೊಲೆಯಾಗಿ ಹತ್ತೊಂಬತ್ತು ದಿನಗಳು ಆಗಿರುವ ಶಂಕೆ ಇದೆ. ವೈದ್ಯಾಧಿಕಾರಿಗಳನ್ನು ಕರೆಸಿ ಪರಿಶೀಲನೆ ಮಾಡ್ತಾ ಇರುವ ಪೊಲೀಸರು. ವೈಯಾಲಿಕಾವಲ್ನಲ್ಲಿರುವ ಮುನೇಶ್ವರ ಬ್ಲಾಕ್ನಲ್ಲಿ ಈ ಘಟನೆ. ಆ ಹೆಣ್ಣು ಮಗಳ ಹೆಸರು ಮಹಾಲಕ್ಷ್ಮಿ. ಯಾರು ಏನು ಎನ್ನೋದರ ಬಗ್ಗೆ ನೋಡಿ ಎಲ್ಲ ಪೊಲೀಸರು ಅಲ್ಲಿ ರೆಡಿ ಇದ್ದಾರೆ. ವೈಯಾಲಿಕಾವಲ್ ವೈಯಾಲಿಕಾವಲ್ ಶೇಷಾದ್ರಿಪುರಂ ಹತ್ತಿರ ವೈಯಾಲಿಕಾವಲ್ ಬರುತ್ತೆ. ಕೊಲೆಯಾದ ಮಹಾಲಕ್ಷ್ಮಿ ಕರ್ನಾಟಕದವರಲ್ಲ, ಮೂಲತಃ ತ್ರಿಪುರಾ ಮೂಲದವಳು. ಅಂದರೆ ನಿಮ್ಮ ನಾರ್ದನ್ ಈಸ್ಟ್ ಇದೆಯಲ್ಲ, ಈಶಾನ್ಯ ರಾಜ್ಯದ ತ್ರಿಪುರಾದವರು. ಇವರು ಮಲ್ಲೇಶ್ವರಂ ಮಾಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಮಹಿಳೆಗೆ ಮದುವೆ ಆಗಿದ್ದು ನಾಲ್ಕು ವರ್ಷದ ಮಗು ಕೂಡ ಇದೆ. ಇವರ ಪತಿಯ ಹೆಸರು ಹುಕ್ಕುಂ, ಹುಕ್ಕುಂ ಸಿಂಗ್ರಾಣ. ಇವರು ಮೂಲತಃ ನೇಪಾಳದವರು. ನಾಲ್ಕು ತಿಂಗಳ ಹಿಂದೆ ಮಹಾಲಕ್ಷ್ಮಿ ಇಲ್ಲಿಗೆ ಬಂದಿದ್ದರು, ಬಾಡಿಗೆಗೆ ಬಂದಿದ್ದರು. ಒಬ್ಬರೇ ಇರ್ತಾ ಇದ್ರು, ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ. ಆದರೆ ಯಾರು ಅಲ್ಲಿಗೆ ಬಂದ? ಆ A D G P Satish ಮಾತಾಡಿದ್ದಾರೆ.
ವೈಲಿಕಾವಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಒನ್ ಬಿ ಎಚ್ ಕೆ ಮನೆ ಇದೆ. ಮನೆ ಒಳಗೆ ಸುಮಾರು ಇಪ್ಪತ್ತಾರು ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ದೀವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಮಹಿಳೆ, ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ.
ಹೆಸರೇನು
ಸೊ ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು?
ನಮ್ಮ ವೈಲಿಕಾವಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಒನ್ ಬಿ ಎಚ್ ಕೆ ಮನೆ ಇದೆ. ಮನೆ ಒಳಗೆ ಸುಮಾರು ಇಪ್ಪತ್ತಾರು ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ದೀವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್? ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಮಹಿಳೆ, ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ.
ಹೆಸರೇನು?
ಸೊ ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು?
ಇದೀಗ ಮಹಾಲಕ್ಷ್ಮಿ ತ್ರಿಪುರಾ ಮೂಲದವಳು ನೋಡಿ, ಇವರೇ ಈ ಹೆಣ್ಣು ಮಗಳು. ಈ ಹೆಣ್ಣು ಮಗಳು ನಾಲ್ಕು ತಿಂಗಳ ಮಗು ಇದೆ ಈ ಹೆಣ್ಣು ಮಗಳಿಗೆ. ಮುನೇಶ್ವರ ಬ್ಲಾಕ್ಗೆ ನಾಲ್ಕು ತಿಂಗಳ ಹಿಂದೆ ಬಂದಿದ್ರಂತೆ, ನಾಲ್ಕು ತಿಂಗಳ ಹಿಂದೆ ಬಂದಿದ್ರು. ಸೊ ಕೊಲೆಯಾಗಿ ಹತ್ತೊಂಬತ್ತು ದಿನಗಳು ಆಗಿರುವ ಶಂಕೆ ಇದೆ. ವೈದ್ಯಾಧಿಕಾರಿಗಳನ್ನು ಕರೆಸಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ನೋಡಿ ಇಲ್ಲೇ ವೈಯಾಲಿಕಾವಲ್ ಶ್ರದ್ಧಾ ವಾಕರ್, ಈ ಹಿಂದೆ ಶ್ರದ್ಧಾ ವಾಕರ್ ಅಂತೇಳಿ ಒಂದು ಹೆಣ್ಣು ಮಗಳನ್ನು ಇದೇ ಥರ ಫ್ರಿಜ್ಜಲ್ಲಿ ಕೊಲೆ ಮಾಡಿ ಫ್ರಿಜ್ಜಲ್ಲಿ ಪೀಸ್ ಪೀಸ್ ಮಾಡಿಟ್ಟಿದ್ರು. ಮಲ್ಲೇಶ್ವರದ ಮಾಲ್ನಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಯಾವುದೋ ಮಾಲ್, ಮೇ ಬಿ ಬೇರೆ ಬೇರೆ ಮಾಲ್ ಇರ್ಬೋದು, ನಮಗೆ ಸಂಬಂಧ ಇಲ್ಲ. ಮಹಿಳೆಗೆ ಮದುವೆ ಆಗಿದೆ, ನಾಲ್ಕು ವರ್ಷದ ಮಗುವಿದೆ, ತ್ರಿಪುರಾದವರು. ಆಮೇಲೆ ಇವರ ಗಂಡ ನೇಪಾಳ ಮೂಲದವರು. ಶ್ರದ್ಧಾ ವಾಕರ್ ಕೂಡ ಒಂದು, ಅದು ಬೇಕಿದ್ರೆ ನಾನು ಒಂಬತ್ತು ಗಂಟೆಗೆ ನಿಮ್ಗೆ ಹೇಳ್ತೀನಿ ಶ್ರದ್ಧಾ ವಾಕರ್ ಮಾದರಿ ಅಂದರೆ ಏನು ಅಂತೇಳಿ. ಫ್ರಿಜ್ಜಲ್ಲಿ ಪೀಸ್ ಮಾಡಿಡೋದು ಒಂದು ಅದಾಗಿತ್ತು. ಆಮೇಲೆ ನಮ್ಮಲ್ಲಿ ಇಂಡಿಯಾದಲ್ಲಿ ಇಂಥದ್ದು ಅನೇಕ ಆಗಿದೆ. ಇನ್ನೊಂದು ತಂದೂರಿ ಕೊಲೆ, ಅಂದರೆ ಪೀಸ್ ಮಾಡಿ ತಂದೂರಿಯಲ್ಲಿ ಸುಟ್ಟಾಕೋದು. ಎಲ್ಲ ಗಾಬರಿ ಬಿದ್ದಿದ್ದಾರೆ. ಕೊಲೆ ಆಗತ್ತೆ ನಿಜ, ಅದಕ್ಕಿಂತ ಹೆಚ್ಚಾಗಿ ಮತ್ತೆ ಪೀಸ್ ಮಾಡೋದಂದ್ರೇನು? ನೀವು ಇತ್ತೀಚೆಗೆ ಶಾಕಾಹಾರಿ ಅಂತ ಒಂದು ಕನ್ನಡ ಪಿಕ್ಚರ್ ನೋಡಿದ್ರೆಲ್ಲೋ ಗೊತ್ತಿಲ್ಲ, ಅದರಲ್ಲೂ ಹಂಗೆ ಇದೆ. ಕೊಲೆ ಮಾಡೋದು, ಕೊಲೆ ಮಾಡಿದ ನಂತರ ಪೀಸ್ ಪೀಸ್ ಮಾಡೋದು, ಪೀಸ್ ಪೀಸ್ ಮಾಡಿದ ನಂತರ ಒಂದೊಂದೇ ಪೀಸನ್ನು ಸುಟ್ಟಾಕೋದು. ಓಕೆ, ಮಾದೇಶ ನಮ್ಮ ರಿಪೋರ್ಟರ್ ಅಲ್ಲಿ ಸ್ಥಳೀಯರನ್ನೆಲ್ಲ ಮಾತಾಡಿಸಿದ್ದಾರೆ, ಕೇಳಿಸ್ಕೊಳ್ಳಿ.
ಬೆಂಗಳೂರಲ್ಲಿ ಆದಂತಹ ಬ್ರೂಟಲ್ ಮರ್ಡರ್ ಇಡೀ ಏರಿಯಾದ ಜನರನ್ನ ಶಾಕಿಂಗ್ಗೊಳಿಸಿದೆ. ಅಂದ್ರೆ ಕೊಲೆ ಮಾಡಿ ಒಂದಷ್ಟು ದಿನಗಳಾದರೂ ಕೂಡ ಇಲ್ಲಿರುವಂತಹ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕೊಲೆಯಾದಂತಹ ಮಹಿಳೆ ಏನ್ ಮಾಡ್ತಿದ್ಳು, ಜೊತೆಗೆ ಇಲ್ಲಿರುವಂತಹ ಆಕೆನ ಕೊಲೆ ಮಾಡಿದ್ದ ಹಂತಕ ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ತನಿಖೆಯನ್ನು ನಡೆಸುವಂತ ಕೆಲಸನ ಮಾಡ್ತಿದ್ದಾರೆ. ಸದ್ಯಕ್ಕೆ ಸ್ಥಳೀಯರೊಬ್ಬರು ಇದ್ದಾರೆ, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಇಂಥ ಒಂದು ಘಟನೆ ಈ ಒಂದು ನಿಮ್ಮ ಏರಿಯಾದಲ್ಲಿ ನಡೆದಿದೆ. ಈಗಾಗಲೇ ಇದೇ ಫಸ್ಟ್ ಟೈಮ್ ಅಂದ್ರೆ ಇಷ್ಟು ದಿನ ಆದ್ರೂ ಕೂಡ ಯಾರಿಗೂ ಗೊತ್ತಾಗಿಲ್ವಾ ಅಂತ ಸರ್?
ಇದೇ ಫಸ್ಟ್ ಟೈಮ್ ಗೊತ್ತಾಗಿರ್ಲಿಲ್ಲ ನಮ್ಗೆ. ನಮ್ಗೆ ಇವತ್ತು ಗೊತ್ತಾಗಿದೆ. ಅವ್ರ ಮನೆಯವ್ರು ಬಂದಿದೆ, ಮಧ್ಯಾಹ್ನ ಊಟ ಮಾಡ್ಬಿಟ್ಟು ಇಲ್ಲಿ ಕೂತಿದ್ದೆ. ಅವ್ರ ಮನೆಯವ್ರು ಬಂದರು. ಮೇ ಮೇಲೆ ಅವ್ರ ಮಗಳು ಮನೆ ಅದೊಂದು ಗೊತ್ತಿರ್ಲಿಲ್ಲ. ಮೇಲೆ ಹೋದ್ರು, ಬಡ್ಕೊಂಡ್ರು. ಏನಂತ ನೋಡಿದೆ, ಈ ಥರ ನಮ್ಮ ಮಗಳನ್ನ ಯಾರೋ ಕತ್ತರಿಸ್ಬಿಟ್ಟವ್ರೆ ಅಂತ ಹೇಳಿದ್ರು. ಒನ್ ಒನ್ ಟೂಗೆ ಫೋನ್ ಮಾಡಿದೆ. ಪೊಲೀಸರು ಒಂದು ಇಪ್ಪತ್ತು ನಿಮಿಷಕ್ಕೆ ಪೊಲೀಸವ್ರು ಬಂದ್ಬಿಟ್ರು. ಪೊಲೀಸವ್ರು ಬಂದಿದ್ದೆ, ಪೊಲೀಸವ್ರು ಇನ್ವೆಸ್ಟಿಗೇಷನ್ ಅವ್ರು ಅವ್ರು ನಡೆಸ್ತವ್ರೆ.
ಒಳಗಡೆ ನೀವು ನೋಡಿದ್ರೆ ಹೇಗಿತ್ತು ಸರ್?
ನಾವು ಹೋಗಿ ನೋಡಿಲ್ಲ, ನಾವು ಒಳಗಡೆ ಹೋಗಿ ನೋಡಿಲ್ಲ. ಅವರು ಅವರೇ ಭಯ ಬಿದ್ದು ಬಾಡಿನ ನೋಡ್ಬಿಟ್ಟು ಭಯ ಬಿದ್ದು ಅವ್ರ ಮನೆಯವರೆಲ್ಲ ಈಚೆಗಡೆ ಓಡ್ ಬಂದ್ಬಿಟ್ರು. ಏನಾಯ್ತಮ್ಮ ಲೇಡೀಸ್ ವಾಯ್ಸ್ ಏನಾಯ್ತಮ್ಮ ಅಂತ ಕೇಳಿದೆ. ಈ ಥರ ನಮ್ಮ ಮಗಳನ್ನ ಯಾರೋ ಕತ್ತರಿಸ್ಬಿಟ್ಟವ್ರಪ್ಪ, ಪೊಲೀಸವ್ರು ಫೋನ್ ಮಾಡಪ್ಪ, ನಂಗೆ ನಂಬರ್ ಗೊತ್ತಿಲ್ಲ ಅಂತ ಅವ್ರ ಅಮ್ಮ ಹೇಳಿದ್ರು. ಹುಡುಗಿ ಅವ್ರ ಅಮ್ಮ ಹೇಳಿದ್ರು. ಒನ್ ಒನ್ ಟು ಫೋನ್ ಮಾಡ್ಬಿಟ್ಟು ಇಮಿಡಿಯೇಟ್ ಪೊಲೀಸವ್ರು ಕರ್ಸ್ಬಿಟ್ಟೆ ನಾನು.
ಸರ್, ಆ ಹುಡುಗಿ ಯಾರು ಮತ್ತೆ ಏನ್ ಮಾಡ್ತಿದ್ರು ಅಂತ ಸರ್?
ಹುಡುಗಿ ಬಂದ್ಬಿಟ್ಟು ಇಲ್ಲಿ ಬ ಮಲ್ಲೇಶ್ವರಂ ಬ್ಯಾಂಡ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ರು. ಬೆಳಿಗ್ಗೆ ಹತ್ತುವರೆಗೆ ಹೋಗೋರೆ, ಸಾಯಂಕಾಲ ಹತ್ತುವರೆಗೆ ಬರೋರು. ಅವ್ರಿಗೆ ಮದುವೆ ಆಗಿದೆ, ಒಂದು ಹೆಣ್ಣು ಮಗು ಇದೆ. ಗಂಡ ಮತ್ತು ಮಗಳು ನೆಲಮಂಗ್ಲಲ್ಲಿರೋದು. ಇವ್ರ ಗಂಡನ ಜೊತೆ ಜಗಳ ಮಾಡ್ಕೊಂಬಂದು ಇಲ್ಲಿ ಆರು ತಿಂಗಳಾಯಿತು ಮನೆ ಬಾಡಿಗೆಗೆ ತೊಗೊಂಡು ಒಬ್ಬರೇ ವಾಸ ಮಾಡ್ತಾ ಇದ್ರು ಮನೆಯಲ್ಲಿ.
ಸರ್, ಈಗ ಮತ್ತೆ ಒಂದು ಹುಡುಗ ಅವಾಗ ಬಂದು ಹೋಗ್ತಿದ್ನ ಅಂತ ಅನ್ನೋಂಥ ಮಾಹಿತಿ ಇತ್ತು.
ಅದು ನಮ್ಗೆ ಮಾಹಿತಿ ಇಲ್ಲ, ನಾವು ನೋಡಿಲ್ಲ. ನೋಡಿದ್ರೆ ಹೇಳ್ತಾ ಇದ್ದೆ, ಯಾರಂತ ಗೊತ್ತಿಲ್ಲ.
ಹಂಗೆ ಬೇರೆ ಏನಾದ್ರು ಜಗಳಗಳು ಆ ರೀತಿಯಾದಂಥ ಏನಾದ್ರು ಆಗ್ತಿತ್ತಾ ಅಥವಾ ಯಾರಾದ್ರೂ ಬಂದು?
ಇಲ್ಲ ಇಲ್ಲ ಇಲ್ಲ, ಹುಡುಗಿ ಬೆಳಗ್ಗೆ ಬಂದರೆ ಸಾಯಂಕಾಲನೇ ಹೋಗ್ತಾ ಇದ್ದು. ಬೆಳಗ್ಗೆ ಹತ್ತುವರೆಗೆ ಹೋಗ್ಬಿಟ್ರೆ ಸಾಯಂಕಾಲ ಹತ್ತುವರೆಗೆ ಬ್ಯಾಂಡ್ ಫ್ಯಾಕ್ಟ್ರಿ ಕ್ಲೋಸ್ ಮಾಡೋ ಮೇಲೆ ಹುಡುಗಿ ಬರ್ತಾ ಇದ್ದು.
ಹೇಗಿದ್ರು ಅವರು ಓಡಾಡ್ತಿರೋದು? ಓಕೆ, ಹೆಂಗೆ ಅನಿಸ್ತಿತ್ತು ಅಂತ?
ಇಲ್ಲ, ಅವ್ರ ಪಾಡಿಗೆ ಅವ್ರ ಕೆಲ್ಸಕ್ಕೆ ಹೋಗೋರು, ಅವ್ರ ಪಾಡಿಗೆ ಅವ್ರು ಬರೋರು. ಯಾರ ವಿಷಯಕ್ಕೂ ಹೋಗಲ್ಲ, ಯಾರ ವಿಷಯಕ್ಕೂ ಯಾರ ಹತ್ರನೂ ಮಾತಾಡ್ಸೋದು ಇಲ್ಲ ಅವರು. ಅವ್ರ ಪಾಡಿಗೆ ಅವ್ರು ಹೋಗ್ಬಿಡೋರು.
ಮತ್ತೆ ಯಾರೊಬ್ಬ ವ್ಯಕ್ತಿ ಬರ್ತಿದ್ದ, ಡ್ರಾಪ್ ಮಾಡ್ತಿದ್ದ ಅನ್ನೋ ಅಂತ ಒಂದಷ್ಟು ಮಾಹಿತಿ ಇತ್ತು ಸರ್.
ನಾವು ನೋಡ್ತಾ ಇರ್ಲಿಲ್ಲ ಸರ್, ನಾವು ಕೆಲ್ಸಕ್ಕೆ ಹೋಗ್ಬಿಡ್ತಾ ಇದ್ರಿ. ನಾವು ಯಾವತ್ತನ ಒಂದ್ ದಿವಸ ನೋಡ್ತಾ ಇದ್ರಿ, ಇಲ್ಲಾಂದ್ರೆ ನೋಡ್ತಾ ಇರ್ಲಿಲ್ಲ. ಹುಡುಗಿ
ಅಲ್ಲಿ ಅಲ್ಲಿ ಸ್ಮೆಲ್ ಬರ್ತಿತ್ತ ಒಂದು ಮನೆ ಹತ್ರ ಹೇಗೆ?
ಸ್ಮೆಲ್ ಬರ್ತಿತ್ತು, ಸ್ಮೆಲ್ ಬತ್ತಿತ್ತು ಒಳಗಡೆ, ಮನೆ ಮನೆ ಒಳಗಡೆ ಸ್ಮೆಲ್ ಬರ್ತಿತ್ತು.
ಅಲ್ಲಿ ಹುಳಗಳೆಲ್ಲ ಇತ್ತ ಅಥವಾ ಏನು ಏನು ಹೆಂಗಿತ್ತು ಆ ಒಂದು ಕ್ರೈಮ್ ಸೀನ್?
ನಮ್ಗೆ ರೋಡಲ್ಲಿ ನಿಂತಿದ್ರೆ ನಮ್ಗೆ ಸ್ಮೆಲ್ ಗೊತ್ತಾಗ್ತಾ ಇರ್ಲಿಲ್ಲ. ಅಕ್ಕಪಕ್ಕ ಮನೆಯವ್ರು ಹೇಳೋರು ಸ್ಮೆಲ್ ಬತ್ತೈತೆ ಅಂತ. ಡೌಟಲ್ಲಿ ಇವತ್ತು ಓನರು ಕೀ ಎಲ್ಲ ತೆಗ್ದು ತೆಗ್ಸ್ದಾಗ ಈ ಥರ ಅವರು ಮನೆಯವ್ರಿಗೆ ಗೊತ್ತಾಗಿರೋದು.
ಇದಿಷ್ಟು ಪ್ರತ್ಯಕ್ಷದರ್ಶಿಯ ಮಾತು. ಅಂದ್ರೆ ಇವತ್ತು ಸಂಜೆ ಅವರ ಫ್ಯಾಮಿಲಿಯವರು ಬಂದು ನಮ್ಗೆ ಕೇಳಿದಂಥ ಸಂದರ್ಭದಲ್ಲಿ ಹೋಗಿ ಡೋರ್ ಒಡೆದು ಪರಿಶೀಲನೆ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿರುವಂಥ ಮೃತದೇಹಗಳನ್ನ ನೋಡಿ ಹೊರಗಡೆ ಅವರು ಭಯದಿಂದ ಬಂದು ನಮ್ಗೆ ಹೇಳಿದಂಥ ಸಂದರ್ಭದಲ್ಲಿ ನಾನು ಪೊಲೀಸರಿಗೆ ಮಾಹಿತಿ ಕೊಟ್ಟೆ ಅಂತ ಹೇಳ್ತಿರುವಂಥ ಮಾತು. ವಿಡಿಯೋ ಜರ್ನಲಿಸ್ಟ್ ಕಾಂತರಾಜು ಜೊತೆ ಮಾದೇಶ್, republic Kannada, ಬೆಂಗಳೂರು.
ರಾಜ್ಯದಲ್ಲಿ ಸಮಿಟ್ಗಳ ಇತಿಹಾಸದಲ್ಲೇ ಮತ್ತೊಂದು ಮೈಲುಗಲ್ಲು ಸೃಷ್ಟಿಸೋಕೆ ವೇದಿಕೆ ಸಿದ್ಧವಾಗಿದೆ. republic Kannada ಮಹಾಸಂಗಮ ಇದು ಕನಸಿನ ಕರ್ನಾಟಕಕ್ಕಾಗಿ ದಿಗ್ಗಜರ ಸಮಾಗಮ.